ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಒಂದು ಚಾನಲ್ನ ಪ್ರಮುಖ ಉದ್ದೇಶ ಅಂದರೆ ಪುಸ್ತಕಗಳನ್ನು, ಅದರಲ್ಲೂ ಕನ್ನಡ ಪುಸ್ತಕಗಳನ್ನು ಹೆಚ್ಚಾಗಿ ಎಲ್ಲರೂ ಓದಲಿಕ್ಕೆ ಉತ್ತೇಜನ ಕೊಡುವಂಥದ್ದೇ ನಮ್ಮ ಈ ಚಾನಲ್ನ ಪ್ರಮುಖ ಉದ್ದೇಶ. ಇವತ್ತು ನಾನು ವಿಮರ್ಶೆ ಮಾಡಲಿಕ್ಕೆ ಹೊರಟಿರೋಂಥ ಪುಸ್ತಕ 'Annana nenapu. ಇದನ್ನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ತಮ್ಮ ತಂದೆಯವ್ರ ಬಗ್ಗೆ ಬರೆದಿರುವಂಥದ್ದು. ಮಲೆನಾಡು ಭಾಗಗಳಲ್ಲಿ ಅವರ ತಂದೆಯವ್ರನ್ನ ಅಣ್ಣ ಅಂತಲೇ ಸಂಬೋಧನೆ ಮಾಡ್ತಾರೆ. ಇತ್ತೀಚೆಗೆ ಅಷ್ಟೇ ಮತ್ತು ಹಳೆ ಕಾಲದಲ್ಲೂ ಅಷ್ಟೇ ಅಣ್ಣ ಅಂತಲೇ ಕರೆಯೋದುಂಟು ರೂಢಿಯಲ್ಲಿ. ಈ ಪುಸ್ತಕವನ್ನು ಓದ್ತಾ ಹೋದಾಗ ಕುವೆಂಪು ಅವ್ರ ಬಗ್ಗೆ ನಮಗೆ ರಾಷ್ಟ್ರಕವಿ ಅನ್ನೋ ಅಭಿಮಾನ ಆಗಲಿ, ಗೌರವ ಆಗಲಿ, ಈಗೇನು ನಾವು ಕುವೆಂಪು ಅವ್ರ ಬಗ್ಗೆ ಇಟ್ಕೊಂಡಿರ್ತೀವಿ, ಈ ಪುಸ್ತಕ ಓದಿದ ಮೇಲೆ ಆ ಗೌರವ ಇನ್ನೂ 100 ಪಟ್ಟು ಜಾಸ್ತಿ ಆಗುತ್ತೆ ಅನ್ನೋದು ಅತಿಶಯೋಕ್ತಿ ಅಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಎಷ್ಟು ಅವ್ರ ನರೇಷನ್ ಚೆನ್ನಾಗಿದೆ ಅಂದರೆ, ಪ್ರತಿನಿತ್ಯ ಅವರೇನು ದಿನಚರಿ ಏನಿದೆ ಅದರಲ್ಲಿ ಕುವೆಂಪು ಅವರ ಪಾತ್ರ ಏನಿತ್ತು, ಅವರು ತೇಜಸ್ವಿ ಅವರು ತಪ್ಪು ಮಾಡಿದಾಗ ಬೈಯೋದಾಗಲಿ ಅಥವಾ ಒಳ್ಳೆ ಕಾರ್ಯ ಮಾಡಿದಾಗ ಶ್ಲಾಘನೆ ಮಾಡೋದಾಗಲಿ, ಈ ರೀತಿ ದೈನಂದಿನ ಬದುಕುಗಳನ್ನೇ ಅವ್ರ ನರೇಷನ್ ಮಾಡಿರುವಂಥದ್ದು. ಅದರಲ್ಲಿ ಕೆಲವು ಇನ್ಸಿಡೆಂಟ್ಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಆದಷ್ಟು ಸಾಧ್ಯವಾದಷ್ಟು. ಯಾಕಂದರೆ ಪ್ರತಿ ಅಧ್ಯಾಯನೂ ವಿಮರ್ಶೆ ಮಾಡ್ತಾ ಹೋದರೆ ತುಂಬ ವಿಡಿಯೋ ಲೆಂತ್ ತುಂಬ ಜಾಸ್ತಿ ಆಗುತ್ತೆ, ನಿಮಗೆ ಬೋರ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆಯ್ದ ಭಾಗಗಳನ್ನಷ್ಟೇ, ಆಯ್ದ ಒಂದು ಅಧ್ಯಾಯಗಳನ್ನಷ್ಟೇ ನಾನು ಇಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಅವರ ಮನೇಲಿ ಒಬ್ಬರು ಬೋರಮ್ಮ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಇವರು ತೇಜಸ್ವಿಯವರು ಮತ್ತು ಅವ್ರ ತಮ್ಮ ಕೋಕಿಲೋದಯ ಚೈತ್ರ ಅಂತ. ಅವರಿಬ್ಬರು ಒಂದ್ಸಲ ಅವರ ತೇಜಸ್ವಿಯವರ ತಾಯಿಯವರು ಹೇಮಾವತಿ ಅವರು ಏನಿರ್ತಾರೆ, ಅವರು ಸೆಂಟ್ರಿಗೆ ಬೈತಲೆ ತೆಗೆದು ಬಾಚ್ತಾ ಇರ್ತಾರೆ. ಇವರಿಗೆ ಒಂದ್ಸಲ ಹಿಂಗೆ ಸೈಡಿಗೆ ಬಾಚ್ಕೋಬೇಕನ್ನೋದು ಆಸೆ. ಆವಾಗ ತಾಯಿಯವ್ರ ಹತ್ರ ಆ ಥರ ಬಾಚ್ಕೊಂಡು ಇವರು ತೇಜಸ್ವಿಯವ್ರು ಹೋದಾಗ ಮತ್ತು ಅವ್ರ ತಮ್ಮನೂ ಅದೇ ರೀತಿ ಬಾಚ್ಕೊಂಡು ಹೋದಾಗ ಒಂದ್ಸಲ ಬೈತಾರೆ, ನೀವೇನು ವೇಶ್ಯರ ಆ ಥರ ಬಾಚ್ಕೊಳಕ್ಕೆ ಅಂತ ಬೈದ್ ಕಳಿಸ್ತಾರೆ. ಒಂದ್ಸಲ ಅವ್ರು ಬೋರಮ್ಮ ಅಂತ ಏನು ಕೆಲಸ ಮಾಡ್ತಿರ್ತಾರೆ ಅವ್ರ ಮನೇಲಿ, ಅವರು ಅದೇ ಥರ ಕೆಲಸ ಮಾಡುವಾಗಲೇನೋ ವಾಲೆ ಓರೆ ಆಗಿರುತ್ತೆ, ಈ ಥರ ವಾಲಿರುತ್ತೆ. ಹೋಗಿ ಇವರು ಚೈತ್ರ ಅವರು, ಕೋಕಿಲೋದಯ ಚೈತ್ರ ಅವ್ರು ಕೇಳ್ತಾರೆ ಆ ಬೋರಮ್ಮನವ್ರಿಗೆ, ನೀನು ವೇಶ್ಯ ಅಂತ ಹೌದಾ ಅಂತ. ಅಂದರೆ ಆ ಪದದ ಅರ್ಥ ಗಾಂಭೀರ್ಯ ಆಗಲಿ ಅದೆಲ್ಲ ಇಬ್ರಿಗೂ ಗೊತ್ತಿರಲ್ಲ, ಇಬ್ರು ಚಿಕ್ಕ ಹುಡುಗರು ಇರ್ತಾರೆ. ಅವರು ಆ ಪದ ಕೇಳಿದ್ದೇ ಥರ ಅವ್ರು ಬೋರಮ್ಮ ಅವ್ರು ತುಂಬ ಕೂಗಾಡೋಕ್ಕೆಲ್ಲ ಶುರು ಮಾಡಿ ಒಟ್ಟಲ್ಲಿ ನಿತ್ರೆ ಅಪಾಯ ಕಾದಿದೆ ಅಂತ ಹೇಳಿ ಇಬ್ಬರು ಓಡೋಗ್ಬಿಡ್ತಾರೆ. ಸೊ ಈ ಥರ ಒನ್ ಬೈ ಒನ್ ತುಂಬ ಹಾಸ್ಯ ಪ್ರಸಂಗಗಳು ನಡೀತವೆ. ಆಮೇಲೆ ಅವ್ರ ಮನೆ ಹತ್ರ ಅಳಿಲುಗಳು ಓಡಾಡ್ತಾ ಇರ್ತವೆ. ತೇಜಸ್ವಿ ಅವರು ಪ್ರಾಣಿ ಮತ್ತು ಪಕ್ಷಿ ಪ್ರಿಯರು ಅಂತ ಎಲ್ಲರಿಗೂ ಗೊತ್ತಿದೆ. ಆ ಅಳಿಲ್ ಹೆಂಗಾರು ಮಾಡಿ ಸಾಕ್ಬೇಕಲ್ಲ ಅಂತ ಹೇಳಿ ಇಲಿ ಬೋನಲ್ಲಿ ಏನೋ ಒಂದು ತಿಂಡಿ ಇಟ್ಟು ಹಲವಾರು ಸಲ ತಪ್ಪಿಸ್ಕೊಂಡಂತ ಅಳಿಲು ಕೊನೆಗೂ ಒಂದ್ಸಲ ಸಿಕ್ಬಿಡುತ್ತೆ. ಸಿಕ್ಕಿದಾಗ ಏನಾದರೂ ತಿಂಡಿ ಹಾಕಕ್ಕೆ ಹೋದಾಗ ಇವ್ರ ಮೇಲೆ ಅಟ್ಯಾಕ್ ಮಾಡೋ ಹಂಗೆ ಈ ಒಂದು ಅದು ಒಳಗಡೆ ಇದ್ರೂ ಕೂಡ, ಕೇಜ್ ಒಳಗಡೆ ಇದ್ರೂ ಕೂಡ ಇವ್ರಿಗೆ ಭಯ ಪಡಿಸೋ ಹಂಗೆ ಮಾಡ್ತಾ ಇರ್ತದು. ಸೊ ಇವ್ರದ್ದು ಪ್ಲ್ಯಾನ್ ಏನಂದರೆ, ಹಳೆ ಒಂದು ಕೇಜಿನ ಬಾಕ್ಸ್ ಓಪನ್ ಮಾಡಿದಾಗ ಬಾಗಿಲನ್ನ ಬಾಲನ ಒಬ್ರನ್ನ ಹಿಡ್ಕೊಬಿಡೋದು. ಆಮೇಲೆ ಅದು ಎಲ್ಲೂ ಓಡಾಡದೆ ಇರೋಂಗೆ ಮಾಡಿ ಅದಕ್ಕೆ ಕುತ್ತಿಗೆಗೆ ದಾರ ಕಟ್ಟಿ ಅದನ್ನು ನಾಯಿ ಥರ ಸಾಕೋದು ಅಂತ ಇವರು ಇಬ್ಬರು ಆ ಥರ ಪ್ಲ್ಯಾನ್ ಮಾಡ್ತಾರೆ. ಸರಿ ಅಂತ ಹೇಳಿ ಒಂದು ತುದಿಗೆ ಆ ಒಂದು ಕೇಜ್ ಓಪನ್ ಮಾಡಿ ತೇಜಸ್ವಿಯವರು ಒಂದು ಬಾಲ ಹಿಡ್ಕೊತಾರೆ ಅಳಿಲ್ದು. ಕೊನೆಗೆ ಅದು ಎಷ್ಟು ಜೋರಾಗಿ ಜಗ್ಗುತ್ತೆ ಅಂದರೆ ಆ ಒಂದು ತುಪ್ಪಳ ಏನಿರುತ್ತೆ ಅದು ಇವ್ರ ಕೈಗೆ ಬಂದ್ಬಿಡುತ್ತೆ. ಆ ಬಾಲ ಹಿಡ್ಕೊಂಡು ಅಷ್ಟು ಫೋರ್ಸಾಗಿ ಎಳೆಯುತ್ತೆ. ಅದನ್ನ ನೋಡಿ ಕುವೆಂಪು ಅವ್ರು ಬೈತಾರೆ, ಯಾವ್ದಾದ್ರು ಪ್ರಾಣಿ ಸಾಯಿಸ್ಬೇಕಂದ್ರೆ ಒಂದೇ ಸಲ ಹೊಡೆದು ಸಾಯಿಸ್ಬೇಡಿ, ಈ ಥರ ಎಲ್ಲ ಹಿಂಸೆ ಕೊಟ್ಟು ಸಾಯಿಸ್ಬೇಡಿ ಅದನ್ನ ಅಂತ ಬೈತಾರೆ. ತೇಜಸ್ವಿ ಅವ್ರಿಗೆ ಸಂಗೀತದ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು ನಮ್ಮ ಶಿವಮೊಗ್ಗದಲ್ಲಿ ಅನ್ನೋದು ನಮಗೆ ಇನ್ನೊಂದು ಹೆಮ್ಮೆ ವಿಚಾರ. ಅವರೊಂದ್ಸಲ ದುರ್ಗಿಗುಡಿಲಿ ನಡ್ಕೊಂಡು ಹೋಗಬೇಕಾದ್ರೆ ಒಂದು ಹೋಟೆಲಲ್ಲಿ ಗ್ರಾಮೋಫೋನ್ ಸೌಂಡ್ ಕೇಳಿ ಫಟ್ ಅಂತ ಅವರಿಗೆ ನಿಂತು ಒಂದು 2-3 ನಿಮಿಷ ಸಂಗೀತ ಆಲಿಸಿ ಹೋಗ್ತಾರೆ. ಅವರು ಸಿತಾರ್ ಕಲೀಲಿಕ್ಕೂ ಅದೇ ಕೂಡ ಪ್ರೇರೇಪಣೆ ಆಯಿತು ಅಂತ ಇದ್ರಲ್ಲಿ ಬರ್ಕೊಂತಾರೆ. ಅವರ ಬೆಸ್ಟ್ ಫ್ರೆಂಡ್ ಹೆಸರು ಶಾಮಣ್ಣ ಅಂತ. ಶಾಮಣ್ಣನವರು ಅವರು ಕೂಡ ಸಂಗೀತ ಪ್ರಿಯರೇ. ಅಂದರೆ ಎಲ್ಲ ಥರದ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ನ ಪ್ಲೇ ಮಾಡೋಕ್ಕೆ ಟ್ರೈ ಮಾಡಿ ಅದು ಸಕ್ಸೀಡ್ ಆಗೋದಿಲ್ಲ. ಈ ಬುಕ್ಕಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ತೇಜಸ್ವಿ ಅವರು ನೀಟಾಗಿ. ಅದರಲ್ಲೊಂದು ಭಾಳ ಹಾಸ್ಯ ಪ್ರಸಂಗ ಅಂದರೆ ದಂತವಾದ್ಯ ಅಂತ. ಆ ಒಂದು ಬೆರಳನ್ನ ಈ ಥರ ಇಟ್ಕೊಂಡು ಹಲ್ಲಲ್ಲೇ ಬೇರೆ ಕಟಕಟ ಅಂತ ಬೇರೆ ಬೇರೆ ಮ್ಯೂಸಿಕ್ ಬಾರಿಸುವಂಥದ್ದು. ಕೊನೆಗೆ ಅದು ಎಷ್ಟು ಫೇಮಸ್ ಆಗ್ತಾರೆ ಅಂದರೆ ಇನ್ನೊಂದ್ಸಲ ಬಾರಿಸು, ಇನ್ನೊಂದ್ಸಲ ಬಾರಿಸು ನಮ್ಮ ಎದುರಿಗೆ ಅಂತ. ಆ್ಯಕ್ಚುಲಿ ಅವ್ರ ಕಾಲೇಜ್ ಸ್ಟೂಡೆಂಟ್ಸು ಫ್ರೆಂಡ್ಸ್ ಎಲ್ಲ ಅದನ್ನು ಕೇಳಲಿಕ್ಕೆ ಆಸೆ ಮಾಡ್ತಾರೆ. ಬಟ್ ಇವ್ರಿಗೆ ಅದು ಹಿಂಸೆಯಾಗಿ ಹಲ್ಲು ನೋವು ಬರೋಕ್ಕೆ ಶುರುವಾಗುತ್ತೆ. ಆ ವಿಚಾರ ಕುವೆಂಪು ಅವ್ರಿಗೂ ಗೊತ್ತಾಗುತ್ತೆ, ಅವ್ರು ಆ ಥರ ಶಾಮಣ್ಣ ಆ ಥರ ಬಾರಿಸ್ತಾನೆ ಅಂತ ದಂತವಾದ್ಯನ. ಕೊನೆಗೆ ಅವ್ರ ಮನೆಗೆ ಹೋದಾಗ ಬಾರಿಸಿ ಆ ಥರ ನೋಡೋಣ ಅಂದಾಗ ಇಲ್ಲ ಹಲ್ಲು ನೋವಿದೆ ಅಂತ ಹೇಳಿ ಹಾಗೆ ಜಾರ್ಕೊಂಡ್ಬಿಡ್ತಾರೆ. ಇನ್ನೊಂದು ತುಂಬ ಹಾಸ್ಯ ಪ್ರಸಂಗ ಅಂದರೆ ಕುವೆಂಪು ಅವರು ವೈಸ್ ಚಾನ್ಸಲರ್ ಆದಾಗ ಅವರು ಉದಯರವಿ ಅನ್ನೋ ಮನೆಯಲ್ಲೇ ಇರ್ತಾರೆ ಮೈಸೂರಲ್ಲಿ. ವೈಸ್ ಚಾನ್ಸಲರ್ ರೂಮ್ ಏನು ಕೊಟ್ಟರೆ, ಮನೆ ಏನು ಕೊಟ್ಟಿರ್ತಾರೆ ಬಂಗ್ಲೋ, ಅದು ಹಾಗೆ ಖಾಲಿ ಇರುತ್ತೆ. ನಾ ಮುಂಚೆನೇ ಹೇಳ್ದಾಗೆ ತೇಜಸ್ವಿ ಅವರು ಮತ್ತು ಇವರು ಶಾಮಣ್ಣ ಅವರು ತುಂಬ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ನ ಬಾರ್ಸಕ್ಕೆ ಟ್ರೈ ಮಾಡಿ ಹಾಸ್ಟೆಲೆಲ್ಲ ಫೇಮಸ್ ಆಗಿಬಿಟ್ಟಿರ್ತಾರೆ ಇವರು. ಅಂದರೆ ತುಂಬ ದಡಬಡ ಅಂತ ಸೌಂಡ್ ಮಾಡ್ತಿರ್ತಾರೆ. ಕೊನೆಗೆ ವೈಸ್ ಚಾನ್ಸಲರ್ ರೂಮ್ ಯಾರು ಯೂಸ್ ಮಾಡ್ತಿಲ್ಲಲ್ಲ, ನಾವಾದರೂ ಯೂಸ್ ಮಾಡೋಣ, ಈ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಕಲೀಲಿಕ್ಕೆ ಅನುಕೂಲ ಆಗಲಿ ಅಂತ ಹೋಗಲ್ಲಿ ಕೆಲಸ ಮಾಡೋರ್ನ ಕೇಳಿದಾಗ ಏನು ಅಂತ ಮಾತಾಡ್ತಾರೆ, ನಿಮ್ದು ತಂದೆಯವರಿಗೆ ಅಂತಲೇ ಕೊಟ್ಟಿರೋದು, ನೀವು ಯಾಕೆ ಟ್ರೈ ಯೂಸ್ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಇನ್ನೇನು ಅದು ಶ್ರುತಿ ಸಮ ಮಾಡ್ಕೋಬೇಕು, ಇನ್ನೇನು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಯಾವ್ದಾದ್ರು ಶುರು ಮಾಡ್ಬೇಕಂದ್ರೆ ಸಿತಾರ್ ಆಗಲಿ ಅಥವಾ ಯಾವುದನ್ನೇ ಆಗಲಿ ಇನ್ನೇನು ಬಾರಿಸ್ಬೇಕಂದಾಗ ಶ್ರುತಿ ಸರಿ ಮಾಡ್ಕೋಬೇಕಲ್ಲ. ಅಲ್ಲಿ ಹೊರಗಡೆ ಇರೋಂಥ ನಾಯಿಗಳು ಇವರೇನು ಹಾಡಕ್ಕೆ ಶುರು ಮಾಡ್ತಾರೆ ಅಥವಾ ಮ್ಯೂಸಿಕ್ ಬಾರ್ಸಕ್ಕೆ ಶುರು ಮಾಡ್ತಾರೆ ಇನ್ಸ್ಟ್ರೂಮೆಂಟ್ಸಿಂದ, ಆ ನಾಯಿಗಳು ಮೇಲ್ಗಡೆ ನೋಡಿ ಓ ಅಂತ ಕೂಗಕ್ಕೆ ಶುರು ಮಾಡ್ತಿರ್ತವೆ. ಸೊ ಇದೊಂದು ಹಾಸ್ಯ ಪ್ರಸಂಗ. ಓದ್ತಾ ಓದ್ತಾ ಇನ್ನೂ ಮಜವಾಗಿರುತ್ತೆ, ನಾನು ಬರೀ ಕ್ರಿಸ್ಪಾಗಿ ಹೇಳ್ತಾ ಇದ್ದೀನಿ. ಒಂದ್ಸಲ ಕುವೆಂಪು ಅವ್ರ ಕಾರಲ್ಲಿ, ಅದು ಫೋರ್ಡ್ ಕಾರ್, ಅದು ಆ್ಯಕ್ಚುಲಿ ವಿಂಟೇಜ್ ಕಾರ್ ಥರನೇ ಇರುತ್ತೆ, ಔಟ್ಸ್ಕರ್ಟ್ಸಿಗೆ ಹೋಗ್ತಾರೆ ಅವರು. ಅವ್ರಿಗೆ ಡ್ರೈವಿಂಗ್ ಹೇಳ್ಕೊಟ್ಟರೊಬ್ರು ರಾಮಚಂದ್ರ ಅಂತ ಒಬ್ರು ಇರ್ತಾರೆ. ಸೊ ಅವರೇನು ಡ್ರೈವಿಂಗ್ ಔಟ್ಸ್ಕರ್ಟ್ಸಿಗೆ ಹೋದಾಗ ಬರೋದು ಸ್ವಲ್ಪ ತಡ ಆಗುತ್ತೆ, ರಾತ್ರಿ ಆಗ್ಬಿಡುತ್ತೆ. ಡ್ರೈವಿಂಗ್ ಅಷ್ಟೇ ಹೇಳ್ಸ್ಕೊಂಡಿರ್ತಾರೆ.
ಅದರಲ್ಲಿ ಹೆಡ್ಲೈಟ್ ಆನ್ ಮಾಡೋದು ಕುವೆಂಪು ಅವ್ರಿಗೆ ಬರ್ತಾ ಇರಲ್ಲ. ಕೊನೆಗೆ ಒಂದು ಲೈಟ್ ಆನ್ ಮಾಡ್ತಾರೆ, ಅದು ಇದು ಎಲ್ಲ ಹುಡುಕಿ ಸ್ವಿಚಸ್ ಎಲ್ಲ ಹುಡುಕಿ ಒಂದು ಲೈಟ್ ಆನ್ ಮಾಡ್ತಾರೆ. ಬಟ್ ಅದು ಪಾರ್ಕಿಂಗ್ ಲೈಟ್ ಆಗಿರುತ್ತೆ. ಕೊನೆಗೆ ಏನು ಮಾಡಿದ್ರು ಲೈಟ್ ಆನ್ ಆಗ್ತಿಲ್ಲಲ್ಲ ಅಂತ ಹೇಳಿ ಗಾಡಿ ಸೈಡಿಗೆ ಹಾಕ್ತಾರೆ. ಅಲ್ಲೊಬ್ರು ಲಾರಿ ಡ್ರೈವರ್ ನೋಡಿ ಏನಾಗ್ತಿದೆ ಅಂತ ನೋಡಿ ಅವರು ಟ್ರೈ ಮಾಡ್ತಾರೆ, ಅವ್ರಿಗೂ ಬರಲ್ಲ. ಕೊನೆಗೆ ಅವರ ಒಂದು ಲಾರಿ ಬೆಳಕಲ್ಲೇ ನಿಧಾನಕ್ಕೆ ಮುಂದ್ಗಡೆ ಕಾರ್ನ ಬಿಟ್ಕೊಂಡು ಹಿಂದ್ಗಡೆ ಲಾರಿ ಬೆಳಕಲ್ಲೇ ಹೋಗಿ ಅಂತೇಳಿ ಬಿಡ್ತಾರೆ. ಮಾರನೇ ದಿನ ಅವರು ಕುವೆಂಪು ಅವ್ರಿಗೆ ಏನು ಡ್ರೈವಿಂಗ್ ಹೇಳ್ಕೊಟ್ಟಿರ್ತಾರಲ್ಲ, ಅವ್ರು ಬಂದಾಗ ಯಾವುದನ್ನ ಆನ್ ಮಾಡಿದ್ರಿ ಅಂತ ಕೇಳ್ತಾರೆ. ಇದನ್ನ ರೈಟಿಗೆ ತಿರುಗಿಸ್ಬೇಕಿತ್ತು, ಲೆಫ್ಟಿಗೆ ಆನ್ ಮಾಡಿದ್ರೆ ಪಾರ್ಕಿಂಗ್ ಲೈಟ್ ಬರುತ್ತೆ ಅಂತ ಹೇಳ್ತಾರೆ. ಇದನ್ನ ನೀವು ಹೇಳೋದಲ್ವಾ ಅಂತ ಕುವೆಂಪು ಅವ್ರು ಅವ್ರ ಮೇಲೆ ರೇಗ್ತಾರೆ. ಆಕ್ಚುಲಿ ಲಾರಿ ಡ್ರೈವರ್ ಹಿಂದಿನ ದಿನ ಅವ್ರಿಗೆ ಹೇಳಿ ಏನು ಹೆದರ್ಸಿರ್ತಾರೆ ಅಂದ್ರೆ, ಈ ಏರಿಯಾ ದೆವ್ವದ್ದು ಜಾಗ ಇದೆ ಆಕ್ಚುಲಿ, ಅದಕ್ಕೆ ನಿಮ್ ಲೈಟ್ ಬರ್ತಿರಲ್ಲ ಅಂತ ಹೇಳಿ ಹೆದರ್ಸಿರ್ತಾರೆ. ಸರಿ ಬಿಡಿ, ನಿಮ್ದೇನು ತಪ್ಪಿಲ್ಲ, ಮೋಸ್ಟ್ಲಿ ದೆವ್ವದ ಕಾಟ ಇರಬೇಕು ಅಂತ ಕುವೆಂಪು ಅವ್ರು ಜೋಕ್ ಮಾಡ್ತಾರೆ. ಬಟ್ ಆ ಜೋಕ್ ಅವ್ರಿಗೆ ಅರ್ಥ ಆಗಲ್ಲ, ಯಾರಿಗೆ ಡ್ರೈವಿಂಗ್ ಏನು ಹೇಳ್ಕೊಡಕ್ ಬಂದಿರ್ತಾರಲ್ಲ ಅವರಿಗೆ. ಕುವೆಂಪು ಅವರು ಪ್ರಿನ್ಸಿಪಾಲ್ ಆದಾಗ ಇವರು ಕನ್ನಡ ಹಾನರ್ಸ್ ಮಾಡ್ತಿರ್ತಾರೆ ತೇಜಸ್ವಿ ಅವರು. ಇವ್ರ ಫ್ರೆಂಡ್ಸಿಗೆ ಮತ್ತೆ ತೇಜಸ್ವಿ ಅವರಿಗೆ ದೊಡ್ಡ ಶತ್ರು ಅಂದ್ರೆ ಇಂಗ್ಲೀಷ್. ತೇಜಸ್ವಿ ಅವರು ಡುಮ್ಕೆ ಹೊಡೆದಿರ್ತಾರೆ ಇಂಗ್ಲೀಷಲ್ಲಿ. ಕೊನೆಗೆ ಫ್ರೆಂಡ್ಸ್ ಎಲ್ಲ ಮಾತಾಡ್ತಾರೆ, ನಾವೆಲ್ಲ ತುಂಬ ಚೆನ್ನಾಗೇ ಬರ್ದಿದ್ವಿ, ಆದರೂ ಫೇಲ್ ಮಾಡಿದ್ದಾರೆ ಅಂತೇಳಿ. ಅದನ್ನ ಕ್ಯಾಶುವಲ್ ಆಗಿ ಡಿಸ್ಕಷನ್ ಮಾಡೋಕ್ಕೆ ಅಂತ ಕುವೆಂಪು ಅವ್ರ ಹತ್ರ ಹೋದಾಗ ತೇಜಸ್ವಿ ಅವರು ಅವರ ತಂದೆಯವರು ಹೇಳ್ತಾರೆ, ಎಲ್ಲರೂ ಇದೇ ಥರನೇ ಮಾತಾಡೋದು, ಫೇಲ್ ಆದ ಸ್ಟೂಡೆಂಟ್ಸು, ಬೇಕಂತಲೇ ಯಾರು ಫೇಲ್ ಮಾಡಲ್ಲ ಅಂತಾರೆ. ಇಲ್ಲ, ನಾನು ಒಬ್ಬನೇ ಆದರೆ ಬಿಡಪ್ಪ ಅನ್ಬೋದು, ನಮ್ಮ ಫ್ರೆಂಡ್ಸ್ ಕೂಡ ಇದೇ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೊರಡ್ತಾರೆ. ಬಟ್ ಕುವೆಂಪು ಅವ್ರು ಇದನ್ನ ಸೀರಿಯಸ್ ತಗೊಂಡು ಪೇಪರ್ಸ್ನೆಲ್ಲ ತರಿಸ್ತಾರೆ. ಮನೆಯಲ್ಲಿ ತುಂಬ ಸೀರಿಯಸ್ ಆಗಿ ಓದ್ತಿರ್ತಾರೆ, ಏನೋ ಕಾದಿದೆ ಇವತ್ತು ನನಗೆ ಅಂತ ತೇಜಸ್ವಿ ಅವರು ಭಾವಿಸ್ತಾರೆ, ಒಳಗೆ ಹೋಗ್ತಾರೆ. ನಿಮಗೆಲ್ಲ ಇವರು ಇಷ್ಟು ಮಾರ್ಕ್ಸ್ ಕೊಟ್ಟಿರಲ್ಲ, ನಾನಾಗಿದ್ರೆ ಅದು ಕೊಡ್ತಿರ್ಲಿಲ್ಲ, ನಿಮಗೆ ಹಿ ಮತ್ತೆ ಶೀ ಸ್ಪೆಲ್ಲಿಂಗೇ ಬರ್ತಿರಲ್ಲ, SHE ಹೋಗಿ SHI ಅಂತ ಬರ್ದಿರ್ತಾರೆ, ಒಂಥರ ಶೈ ಅನ್ನೋ ಇದ್ರಲ್ಲಿ ಬರ್ದಿರ್ತಾರೆ. ಸೊ ಕೊನೆಗೆ ಕೆನೆತ್ ಆಂಡರ್ಸನ್ ಅವ್ರದ ಬುಕ್ಕನ್ನೇ ಟ್ರಾನ್ಸ್ಲೇಟ್ ಮಾಡಿ ಬರೆಯುವಷ್ಟು ಇಂಗ್ಲೀಷಲ್ಲಿ ಪ್ರಬುದ್ಧತೆ ಹೊಂದುತ್ತಾರೆ ತೇಜಸ್ವಿ ಅವರು. ಮತ್ತೆ ನಿಮಗೆಲ್ಲ ಫೋಟೋ ಕೊಡ್ಬೇಕಂದ್ರೆ ಯೋಗ ಫೋಟೋನೇ ಕರೆಸ್ಬೇಕಿಲ್ಲಿ. ಯಾಕೆಂದ್ರೆ ಒಂದ್ಸಲ ಕುವೆಂಪು ಅವ್ರನ್ನ ಹೋಗಿ ಒಂದು ರೀಲ್ ಫುಲ್ 36 ಫೋಟೋ ಏನಿರುತ್ತೆ ಅದನ್ನ ಬೇರೆ ಬೇರೆ ಪೋಸಲ್ಲಿ ನಿಲ್ಲಿಸಿ ತೆಗಿಬೇಕನ್ನೋ ತೇಜಸ್ವಿ ಅವ್ರಿಗೆ ಆಸೆ ಇರುತ್ತೆ. ಆದರೂ ಕುವೆಂಪು ಅವ್ರು ಒಂದ್ಸಲ ಬೈದ್ರೂ ಕೂಡ ಮಗ ಕೇಳ್ತಿರಲ್ಲ ಅಂತ ಒಂದು ಪ್ರೀತಿಗೆ 36 ಫೋಟೋ ರೀಲ್ ಏನಿರುತ್ತೆ, ಆಗಿನ ಕಾಲದ ರೀಲ್ ಏನಿರುತ್ತೆ, ಫೋಟೋ ರೀಲ್, ಈಗಿನ ಥರ ಡಿಜಿಟಲ್ ಕ್ಯಾಮ್ರಾ ಇರಲ್ಲ ಅದು, ಆದರೂ ಕೂಡ ಕೋಆಪ್ರೇಟ್ ಮಾಡಿ ಪಾಪ ಬೇರೆ ಬೇರೆ ಆ್ಯಂಗಲಲ್ಲಿ ನಿಲ್ಲಿಸಿ ಫೋಟೋ ತೆಗಿತಾರೆ. ಆದರೂ ಒಂದ್ಸಲ ರಾತ್ರಿ ಅದನ್ನ ಇಮೇಜ್ ಫೋಟೋ ಬಿಲ್ಡ್ ಮಾಡಬೇಕಾಗಿರುತ್ತೆ. ಒಂದ್ಸಲ ಸೌಂಡ್ ಆಗ್ತಾ ಇದೆ ಅಂತ, ಅಂದರೆ ಫೋಟೋ ಬಿಲ್ಡ್ ಮಾಡಬೇಕಾದ್ರೆ ಏನೋ ಸೌಂಡ್ ಆಗ್ತಿದೆ ಅಂತ ಧಡಾರ್ ಅಂತ ಕುವೆಂಪು ಅವ್ರು ಬಾಗಿಲು ಓಪನ್ ಮಾಡ್ತಾರೆ, ಅವು ಎಲ್ಲ ಹಾಳಾಗೋಗ್ಬಿಡುತ್ತೆ ಅಷ್ಟು ಕಷ್ಟಪಟ್ಟು ತೆಗೆದಿದ್ದ ಫೋಟೋನು. ಈ ಥರ ಎಲ್ಲ ಜಾಸ್ತಿ ಒಂಥರ ಹ್ಯೂಮರ್ ಆಗಿ, ಜಾಸ್ತಿ ಕಾಮಿಡಿ ಜೋಕ್ಸ್ ಅಂತೂ ಅದಕ್ಕೆ ಏನೂ ಕೊರತೆ ಇಲ್ಲ. ಈ ಬುಕ್ ಓದಬೇಕಾದ್ರೆ, ತೇಜಸ್ವಿ ಅವ್ರ ಬುಕ್ ಓದಬೇಕಾದ್ರೆ ನಾನಂತೂ ಅವ್ರ ಅಪ್ಪಟ ಅಭಿಮಾನಿ. ಇದೊಂದೇ ಬುಕ್ಕಲ್ಲ, ಸುಮಾರು ಎಲ್ಲ ಬುಕ್ಸಲ್ಲೂ ಆಲ್ಮೋಸ್ಟ್ ಅವ್ರದ್ದು ಪರಿಸರದ ಕತೆ ಆಗಲಿ ಎಲ್ಲ ಬುಕ್ಕಲ್ಲೂ ಆಲ್ಮೋಸ್ಟ್ ಈ ಥರ ಹ್ಯೂಮರ್ ಮತ್ತು ಕಾಮಿಡಿ ತುಂಬ ಇರುತ್ತೆ. ಎಲ್ಲರೂ ಕೊಂಡು ಓದಬೇಕಾಗಿರೋಂಥ ಪುಸ್ತಕ ಅಣ್ಣನ ನೆನಪು ಅಂತ. ಡೆಫಿನೆಟ್ಲಿ ನಿಮ್ಮ ಮುಂದೆ ಏನೋ ಒಂದು ಫಿಲಮ್ ನಡೀತಿದೆ ಅನ್ನೋ ಅನ್ಬೇಕು, ಅಷ್ಟು ಕತೆಗಳು ಹಾಸು ಹೊಕ್ಕಾಗಿದ್ದಾವೆ. ನಮ್ಮ ಬಾಲ್ಯನೂ ಕೂಡ ನೆನಪಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಈ ಪುಸ್ತಕ ಕೊಂಡು ಓದಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.